ನೀನ್ ಮಾಡ್ತೀಯ ಹಾಗೆ? I understand, ನಿಮ್ಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಬೇಕು, ವ್ಯೂವರ್ಸ್ ಜಾಸ್ತಿ ಆಗ್ಬೇಕು, ಶೇರ್ಸ್ ಜಾಸ್ತಿ ಆಗ್ಬೇಕು, ಎಲ್ಲ ಓಕೆ, I understand. ನಿಮ್ಮ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂಲಿ ನೀವು ಯೋಚನೆ ಮಾಡಿದಾಗ ತಮ್ನೇಲ್ ಹಾಕ್ಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ.
ಖಂಡಿತ.
ಅವಾಗ ನಾವೇನ್ ಹೇಳ್ತೀವಿ, ನಮ್ಮನ್ನು ಇಟ್ಕೊಂಡು ಬಿಸ್ನೆಸ್ ಮಾಡ್ತೀವಿ, ನಮ್ಮನ್ನು ಇಟ್ಕೊಂಡು ದುಡ್ಡು ಮಾಡ್ತಿದ್ದಾರೆ. ನೀವು ನಿಮ್ಮ ಟ್ಯಾಲೆಂಟ್ ಅಲ್ಲಿ ನೀವು ಎಲ್ಲರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೀರಾ ಅಂದಾಗ ಅದು ನಿಮ್ಮ ಒಂದು ವೆರಿ ಬಿಗ್ ಟ್ಯಾಲೆಂಟ್. ಅದು ಎಷ್ಟು ಜನ ಮಾಡ್ಕೊಂಡಿದ್ದಾರೆ. ಸಿ, ಇಲ್ಲೇ ಒಂದಷ್ಟು ಕ್ಯಾಮ್ರಾದು, more than like 10-15 mobile phones ಇದೆ ನನ್ನ ಮುಂದೆ. ಸೊ ತಮ್ನೇಲ್ ಯೂಸ್ ಮಾಡಬೇಕಾದ್ರೆ ರೈಟ್ ವರ್ಡ್ಸ್ನ ಯೂಸ್ ಮಾಡಿ. ಏನೋ ಯಾರೋ ನೋಡಬೇಕು ಅಂತ ಬೇಡ. It's a sincere request to all of. Got it? ಈಗ ಹೇಳಿದ್ರು ನೀವು ಮಾಡ್ತೀರಾ ಅಂತ ನನಗೆ ಗೊತ್ತು. ಪ್ಲೀಸ್ ಮಾಡಕ್ಕೆ ದಯವಿಟ್ಟು. ಓಕೆನಾ? ಅಲ್ಲ, ನೀನ್ ಮಾಡ್ತೀಯ ಹಾಗೆ? I understand, ನಿಮ್ಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಬೇಕು, ವ್ಯೂವರ್ಸ್ ಜಾಸ್ತಿ ಆಗ್ಬೇಕು, ಶೇರ್ಸ್ ಜಾಸ್ತಿ ಆಗ್ಬೇಕು, ಎಲ್ಲ ಓಕೆ, I understand. ನಿಮ್ಮ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂಲಿ ನೀವು ಯೋಚನೆ ಮಾಡಿದಾಗ ತಮ್ನೇಲ್ ಹಾಕ್ಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ.
ಖಂಡಿತ.
ಅವಾಗ ನಾವೇನ್ ಹೇಳ್ತೀವಿ, ನಮ್ಮನ್ನು ಇಟ್ಕೊಂಡು ಬಿಸ್ನೆಸ್ ಮಾಡ್ತೀವಿ, ನಮ್ಮನ್ನು ಇಟ್ಕೊಂಡು ದುಡ್ಡು ಮಾಡ್ತಿದ್ದಾರೆ. ನೀವು ನಿಮ್ಮ ಟ್ಯಾಲೆಂಟ್ ಅಲ್ಲಿ ನೀವು ಎಲ್ಲರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೀರಾ ಅಂದಾಗ ಅದು ನಿಮ್ಮ ಒಂದು ವೆರಿ ಬಿಗ್ ಟ್ಯಾಲೆಂಟ್. ಅದು ಎಷ್ಟು ಜನ ಮಾಡ್ಕೊಂಡಿದ್ದಾರೆ. ಸಿ, ಇಲ್ಲೇ ಒಂದಷ್ಟು ಕ್ಯಾಮ್ರಾದು, more than like 10-15 mobile phones ಇದೆ ನನ್ನ ಮುಂದೆ. ಸೊ ತಮ್ನೇಲ್ ಯೂಸ್ ಮಾಡಬೇಕಾದ್ರೆ ರೈಟ್ ವರ್ಡ್ಸ್ನ ಯೂಸ್ ಮಾಡಿ. ಏನೋ ಯಾರೋ ನೋಡಬೇಕು ಅಂತ ಬೇಡ. It's a sincere request to all of. Got it? ಈಗ ಹೇಳಿದ್ರು ನೀವು ಮಾಡ್ತೀರಾ ಅಂತ ನನಗೆ ಗೊತ್ತು. ಪ್ಲೀಸ್ ಮಾಡಕ್ಕೆ ದಯವಿಟ್ಟು.
Yes madam.
ಓಕೆನಾ? ಅಲ್ಲ.